ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇಂದು ಈಚರ್ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದಣ್ಣ.
ಎಷ್ಟು ಮಾಡಲ್ ಇದು?
ಮಾಡಲ್ 2013 ಎಂಡಿಂಗ್ ಇದೆ.
Owner?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಝೀರೋ ಆಗಿದೆ, ನಾವೇ ರನ್ನಿಂಗ್ ಮಾಡಿಸಿ ಕೊಡ್ತೀವಿ.
ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹಾಂ ಅಣ್ಣ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇದೆ ಅಣ್ಣ, ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 2.5 ಲಕ್ಷ ಆಗಿದೆ ಅಣ್ಣ, ರನ್ನಿಂಗ್ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ ಗಾಡಿ ಇಂಜಿನ್ ಕಂಡೀಷನ್?
ಹಾಂ ಅಣ್ಣ. ಎಲ್ಲ ಗುಡ್ ಕಂಡೀಷನ್, ಎಲ್ಲ ಕೆಲಸ ಕೆಲಸ ಮಾಡಿಸಿದೀವಿ. ಇಂಜನ್ ಕೆಲಸ ಇಲ್ಲ, ಬೇರೆ ಕೆಲಸ ಎಲ್ಲ ಮಾಡಿಸಿದೀವಿ. ಆಯಿಲ್ ಚೇಂಜ್ ಗಿಲ್ ಚೇಂಜ್ ಎಲ್ಲ ಆಗಿದೆ.
ಹಾಂ ಹಾಂ
ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ ಅಣ್ಣ.
ಟೈರ್ಗಳು?
ಟೈರ್ ಇಂದ 80% ಇದೆ ಅಣ್ಣ.
ಹ್ಞೂ ಹ್ಞೂ ಸಿಕ್ಸ್ ವೀಲರ್ ಇದು?
ಮುಂದೆ ಒಂದು 70. ಹಾಂ, 6 ವೀಲರ್, 1110 ಐಚರ್.
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
ಅದು 7.5 ಟನ್ ಪಾಸಿಂಗ್ ಇದೆ ಅಣ್ಣ ಗಾಡಿ.
7.5 ಟನ್ ಪಾಸಿಂಗ್ ಇದೆಯಾ?
ಹಾಂ ಅಣ್ಣ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ ಕಿಲೋಮೀಟರ್ಸ್ ಗಬ್ಬೂರ್ ಅಂತ.
ಹ್ಞೂ ಹ್ಞೂ
ಇದೆ ಅಣ್ಣ ಗಾಡಿ.
ಯಾವುದು, ರಾಯಚೂರಾ?
ಹಾಂ, ರಾಯಚೂರು.
ರಾಯಚೂರಿಂದ?
ಒಂದು 30 ಕಿಲೋಮೀಟರ್.
ರಾಯಚೂರಿಂದ 3 ಕಿಲೋಮೀಟರ್ ಆಗ್ತದಾ?
ಹಾಂ, ಗಬ್ಬೂರ್ ಅಂತ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಆ ಥರ ಏನು ಮಾಡ್ಸಿಲ್ಲ?
ಏನು ಮಾಡ್ತಿಲ್ಲ.
ಹ್ಞೂ ಹ್ಞೂ ಗಾಡಿ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಅಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
8 ಹೇಳಿದೀವಿ ಅಣ್ಣ. ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಕಟ್ತೀವಿ ನಾವೇ.
ಹಾಂ ಹಾಂ
ಟ್ಯಾಕ್ಸ್ ಮುಂದೆ ಟ್ಯಾಕ್ಸ್ ಕಟ್ತೀನಿ. ಪಾಸಿಂಗ್ ಮಾಡಿಸಿ ಕೊಡ್ತೀನಿ, ನೇಮ್ ಟ್ರಾನ್ಸ್ಫರ್ ಅಷ್ಟೇ ಅವ್ರು ಮಾಡ್ಕೋಬೇಕು.
ಎಂಟು ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
8 ಹೇಳಿದೆ ಅಣ್ಣ, ಪಾರ್ಟಿ ಬರಲಿ, ಹೆಚ್ಚು ಕಮ್ಮಿ ಮಾಡ್ತೀನಿ ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ. ಓಕೆ ಅಣ್ಣ, ಆಯಿತು.
Thank you sir.